ಹದಿನೇಳನೇ ಸೆಪ್ಟೆಂಬರ್ ಐತಿಹಾಸಿಕ ದಿನ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶದ್ದು ಅವತ್ತಿನ ದಿವಸ ನಮ್ಮ ಕಲಬುರಗಿಯಲ್ಲಿ ಸಂಪುಟ ಸಭೆ ನಡೀತು ನಾವು ಭಾಳ ಖುಷಿಪಟ್ಟಿವಿ ಮತ್ತು ನಮ್ಮ ಬೇಡಿಕೆಗಳನ್ನೂ ಅವತ್ತೇನಪ್ಪ ಅಂದ್ರೆ ಪರಿಗಣಿಸಿ ಪ್ರತ್ಯೇಕ ಸಚಿವಾಲಯ ಸೇರಿದಂತೆ ಪ್ರವಾಸೋದ್ಯಮ ಕೃಷಿ ಕೈಗಾರಿಕೆ ಕ್ಷೇತ್ರದಲ್ಲಿ ಭಾಳಷ್ಟು ನಿರ್ಣಯ ತಗೊಂಡರೆ ನಾವು ಸ್ವಾಗತ ಸಲ್ಲಿಸಿದ್ವಿ ಮತ್ತು ಈ ಒಂದು ಸಂಪುಟ ಸಭೆಯಾಗಿ ಇನ್ನೂ ಎಂಟು ದಿವಸನೂ ಆಗಿಲ್ಲ ಈ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ ನಮ್ಮ ಒಂದು ಅಡ್ವೊಕೇಟ್ ಜನರಲ್ ಅವರು ಮುಖ್ಯಮಂತ್ರಿಗೆ ಮಿಸ್ಗೈಡ್ ಮಾಡಿ ನಮ್ಮ ಒಂದು ಐದುನೂರ ನಲ್ವತ್ತೈದು ಏನು ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟ್ರಲ್ಲ ಸಿವಿಲ್ ಈ ನೇಮಕಾತಿಗಳಾಗ ಒಂದು ಎರಡು ಇಪ್ಪತ್ತ್ಮೂರು ಸರ್ಕ್ಯುಲರ್ ಪ್ರಕಾರ ಮಾಡಬೇಕು ಯಾಕಂದ್ರೆ ಹೊಸ ನೋಟ್ ಬಂದ ಮೇಲೆ ಆಟೋಮೆಟಿಕ್ಲಿ ಹಳೆ ನೋಟ್ ರದ್ದಾಗ್ತವೆ ಅದಕ್ಕೆ ಒಂದು ಎರಡು ಇಪ್ಪತ್ತ್ಮೂರದು ಸರ್ಕ್ಯುಲರ್ ಜಾರಿ ಇರುವಾಗ ಯಾಕಂದರೆ ಈ ಸರ್ಕ್ಯುಲರ್ ಪ್ರಕಾರ ಆದರೆ ನಮ್ಗೆ ಜನರಲ್ ಸೀಟ್ ಸಿಗ್ತಾವೆ ಜನರಂದ ನಮ್ಮೂರು ಸೆಲೆಕ್ಷನ್ ಆಗ್ತಾರೆ ಆಮೇಲೆ ನಮ್ಮ ರಿಸರ್ವೇಷನ್ ನಮ್ಮ ಪಾಲಿನ ನಮ್ಗೆ ಸಿಗ್ತದೆ ಏಟ್ ಪರ್ಸೆಂಟು ನಮ್ಮ ಏನದಲ್ಲ ಸೆವೆಂಟಿ ಪರ್ಸೆಂಟ್ ಅದಕ್ಕೆ ಈ ಒಂದು ಇಪ್ಪತ್ತ್ಮೂರು ಸರ್ಕ್ಯುಲರ್ ಮಾಡಿದ್ರೆ ಹೈದರಾಬಾದ್ ಕರ್ನಾಟಕದವ್ರಿಗೆ ಭಾಳ ಲಾಭ ಆಗ್ತದೆ ಅಂತ ಹೇಳಿ ಕುತಂತ್ರ ಮಾಡಿ ಹಳೆ ಮೈಸೂರಿನ ಕೆಲವು ಮಂತ್ರಿಗಳು ಸೇರಿ ಅಧಿಕಾರಿಗಳು ಸೇರಿಕೊಂಡು ಮತ್ತು ಅಡ್ವೊಕೇಟ್ ಜನ್ರಲ್ ಅವರು ಮುಖ್ಯಮಂತ್ರಿ ಏನು ಕೇಳ್ತಾರಂದ್ರೆ ನೋಡಿರಿ ಸರ್ ಎರಡು ಸಾವಿರ ಇಪ್ಪತ್ತೂರು ಇಪ್ಪತ್ತ್ಮೂರು ಸರ್ಕ್ಯುಲರ್ಗೆ ಕೆ ಎ ಟಿ ರದ್ದು ಮಾಡ್ಯದ ಅದಕ್ಕೆ ಇಪ್ಪತ್ತರ ಸರ್ಕ್ಯುಲರ್ ಪ್ರಕಾರ ಮಾಡಬೇಕಾಗ್ತದೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅವರು ಯಥಾರ್ಥವಾಗಿ ಅನುಮೋದನೆ ಕೊಟ್ಬಿಟ್ಟರು ಅವ್ರ ಹಿಂದೆ ಮುಂದೆ ನೋಡಿಲ್ಲ ಅದಕ್ಕೆ ಇದಕ್ಕೆ ನಾವು ಖಂಡಿಸ್ತೀವಿ ಮುಖ್ಯಮಂತ್ರಿಗಳಿಗೆ ಮಿಸ್ಗೈಡ್ ಮಾಡಿದಂಥ ಅಡ್ವೊಕೇಟ್ ಜನರಲ್ ಅವ್ರದ್ದು ನೀತಿಗೆ ಮತ್ತು ಹೋಮ್ ಡಿಪಾರ್ಟ್ಮೆಂಟ್ಗೆ ಮೊದಲನೇದಾಗ ಖಂಡಿಸ್ತೀವಿ ಎರಡನೇದಾಗಿ ಈ ಒಂದು ಘಟನೆ ನಡೆದಂದಾಗ ನಮ್ಮ ಸಮಿತಿಯ ಗೌರವಾಧ್ಯಕ್ಷ ಸೇರಿದಂತೆ ನಾವೆಲ್ಲರೂ ನಮ್ಮ ಪ್ರಿಯಂ ಖರ್ಗಿಯವರಿಗೆ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಆಮೇಲೆ ಬಿ ಆರ್ ಪಾಟೀಲ್ ಸೇರಿದಂತೆ ಎಲ್ಲ ಬಹಳಷ್ಟು ಶಾಸಕರಿಗೆ ರಾಯರೆಡ್ಡಿ ಇರ್ಬೋದು ಅದೇ ರೀತಿಯಾಗಿ ನಮ್ಮದು ಮಾಜಿ ಶಾಸಕರಾದಂಥ ಏನದಲ್ಲ ಭಯಪುರ ಇರ್ಬೋದು ಡಜನ್ಗಟ್ಲೆ ಶಾಸಕರಿಗೆ ಸಚಿವರಿಂದ ಭೇಟಿಯಾಗಿ ನಮ್ಮ ಸಂಪರ್ಕ ಮಾಡಿ ಹೇಳಿದ್ದೀವಿ ಹೇಳಿದ ತಕ್ಷಣ ಅವರು ವಿಶೇಷವಾಗಿ ಪ್ರಿಯಾಂಕರ್ಗಿಯವರು ಶಣ್ ಪ್ರಕಾಶ್ ಪಾಟೀಲ್ ಅವರು ಏನದಲ್ಲ ಅಡ್ವೊಕೇಟ್ ಜನರಲ್ ಅವ್ರ ನೀತಿ ಖಂಡಿಸಿ ನೀವು ಯಾರ ರೀತಿ ಈ ರೀತಿ ಏನು ಮಾಡಿರಲ್ಲ ಯಾರಿಗೆ ಕೇಳಿ ಮಾಡ್ರಿ ಸಬ್ ಕಮಿಟಿ ಎದಕ್ಕಿರಬೇಕು ಎದಕ್ಕೆ ಎದಕ್ಕಿರಬೇಕು ನಾವು ರೂಲ್ ಮಾಡಿ ಗಾಳಿ ತೋರ್ತೀರಿ ಒನ್ ಟು ಟ್ವೆಂಟಿ ತ್ರೀ ರೂಲು ಇದು ಏನದಲ್ಲ ಈ ಸುತ್ತೋಲೆಗ ಕೆ ಇ ಟಿ ರದ್ದು ಮಾಡಿ ಅಂತ ಹೇಳ್ತೀರಿ ಮುಂದುವರೆದ ಭಾಗವಾಗಿ ಎಂಟು ಎಂಟು ಇಪ್ಪತ್ನಾಲ್ಕು ಈ ಒಂದು ಸರ್ಕುಲರ್ಗೆ ಹೈಕೋರ್ಟ್ ಎತ್ತಿ ಹಿಡಿದು ಸ್ಟೇ ಕೊಟ್ಟದ ಸ್ಟೇ ಕೊಟ್ಟದ ಅಂದ್ರೆ ಅರ್ಥ ಒಂದು ಎರಡು ಇಪ್ಪತ್ತ್ಮೂರು ಸರ್ಕ್ಯುಲರ್ ಜಿಂದ ಜೀವಂತದ ಅದರ ಪ್ರಕಾರ ನೀವು ಮಾಡಬೇಕಾಗಿತ್ತು ಅದಕ್ಕೆ ನೀವು ಮಾಡಿಲ್ಲ ಸದ್ಯ ಏನದಲ್ಲ ಐದುನೂರ ನಲ್ವತ್ತೈದು ಪಿ ಎಸ್ ಐ ಪೋಸ್ಟ್ಗಳ ನೇಮಕ ಹಿಡ್ರಿ ಬರುವ ಇಪ್ಪತ್ತೇಳನೇ ತಾರೀಕಿಗೆ ಸನ್ಮಾನ್ಯ ಪ್ರಿಯಾಂಕವರು ಅಧ್ಯಕ್ಷತೆಯಲ್ಲಿ ಸಂಪುಟ ಉಪ ಸಮಿತಿ ಆ ಉಪಸಮಿತಿ ಸಭೆ ಆದ ನಂತರ ಏನದಲ್ಲ ಒಂದು ಈ ಇಪ್ಪತ್ತ್ಮೂರು ಸುತ್ತಲೇ ಪರಿಷ್ಕರಣೆ ಮಾಡಿ ಒಂದು ಹೊಸ ಸುತ್ತೋಲೆ ಪ್ರಕಾರ ಕಲ್ಯಾಣ ಕರ್ನಾಟಕದ ಪಿ ಎಸ್ ಪಿ ಎಸ್ ಐ ಅಭ್ಯರ್ಥಿಗಳಿಗೆ ಒಂದು ಕಡೆ ಜನರಲ್ ಮೆರಿಟ್ ಮೊದಲು ಸಿಗಬೇಕು ಆಮೇಲೆ ನಮ್ಮ ರಿಸರ್ವೇಷನ್ ನಮ್ಮ ಸಿಗಬೇಕು ನಮ್ಮ ಹಕ್ಕು ನಮ್ಮ ಸಿಗುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವ ರೀತಿಯಲ್ಲಿ ಏನದಲ್ಲ ಪ್ರಿಯಾಂಕ್ ಖರ್ಗೆ ಅವರು ಶಣ್ ಪ್ರಕಾಶ್ ಅವರು ನಮ್ಮ ಭಾಗದ ಸಚಿವರು ಶಾಸಕರು ಸ್ಪಂದನೆ ಕೊಟ್ಟರೆ ನಾವು ಸಲ್ತೀವಿ ಮತ್ತು ಈ ರೀತಿ ಮುಂದೆ ಘಟನೆಗಳು ನಡೆದ್ರೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಏಳು ಜಿಲ್ಲೆಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತಂಥ ಅಂತ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ಬಳಸ್ತೀವಿ ಇವತ್ತು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ದ ಅನ್ಯಾಯ ಮಾಡ್ತೀರಿ ನಾಳೆ ಏನಾದ್ರೆ ಲೋಕೋಪಯೋಗಿ ಆಗ್ತದೆ ನೀರಾವರಿ ಆಗ್ತದೆ ಕೈಗಾರಿಕೆ ಆಗ್ತದೆ ಶಿಕ್ಷಣ ಇಲಾಖೆ ಆಗ್ತದೆ ಎಲ್ಲ ರೀತಿಯಿಂದ ಅನ್ಯಾಯ ಆಗ್ತದೆ ಅದಕ್ಕೆ ಒಂದು ಎರಡು ಇಪ್ಪತ್ತ್ಮೂರು ಸದ್ಯ ಏನದಲ್ಲ ಕ ಸುತ್ತೋಲೆ ಆ ನಿಯಮ ಜಾರಿ ಅದ ಅದ್ರ ಪ್ರಕಾರ ಹೋಗಬೇಕು ಅದರಲ್ಲಿಯೂ ಕೆಲವೊಂದು ತೊಡ್ಕವ ಎರಡು ಎರಡು ಅಪ್ಲಿಕೇಶನ್ ಹಾಕಬೇಕು ಎರಡೆರಡು ಕಡೆ ಎಕ್ಸಾಮ್ ಬರೀಬೇಕು ಅಂತ ಅವೆಲ್ಲ ತೊಡ್ಕೊಂಡು ನಿವಾರಣೆ ಮಾಡಿ ಹೊಸ ಸುತ್ತೋಲೆ ಮಾಡಬೇಕು ಅಂತೇಳಿ ಇವರಿಗೆ ನಾನು ಒತ್ತಾಯ ಮಾಡ್ತೀವಿ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಗೌರವಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಾವು ಎಲ್ಲರೂ ಸೇರಿ ಅವ ಮಾನ್ಯ ಪ್ರಿಯಂಕರಿಯವರು ಭೇಟಿಯಾಗಿ ಹೊಸ ಪ್ರಸ್ತಾವನೆ ಸಲ್ಲಿಸ್ ಸಲ್ಲಿಸಬೇಕಂತ ನಿರ್ಧಾರ ಮಾಡಿದ್ದೀವಿ ಅದಕ್ಕೆ ಇವರು ಸಕಾರಾತ್ಮಕ ಸ್ಪಂದನೆ ನೀಡ್ತಾ ಇದ್ದಾರೆ ಮುಂದೆ ನೀಡ್ತಾರಂತ ಅಂತ ನಾವು ವಿಶ್ವಾಸ ವ್ಯಕ್ತಪಡಿಸ್ತೀವಿ